ಕಲಬುರಗಿ ತಾಲೂಕಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘ ಕಲಬುರಗಿ 2024-25ನೇ ಸಾಲಿನ 40ನೇ ವಾರ್ಷಿಕ ಮಹಾಸಭೆ ಮತ್ತು ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸನ್ಮಾನ ಸಮಾರಂಭ ಇಂದು ಕಲಬುರಗಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
2024-25ನೇ ಸಾಲಿನ 40ನೇ ಕಲಬುರಗಿ ತಾಲೂಕಿನ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ 40ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶರಣಶಂಕರಲಿಂಗ ಮಹಾರಾಜ ಸಂತ್ ಮತ್ತು ಅಪ್ಪ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ, ಗ್ರಾಮೀಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬಸವರಾಜ್ ಮತ್ತಿಮೂಡವರು ಆಗಮಿಸಿ ಈ 40ನೇ ವಾರ್ಷಿಕೋತ್ಸವ ಬಹು ಯಶಸ್ವಿಗೊಳಿಸಿದರು. ಈ 40ನೇ ವಾರ್ಷಿಕೋತ್ಸವದಲ್ಲಿ ಅನೇಕ ನಮ್ಮ ಎಲ್ಲ ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ಕೂಡಿ ಸುಮಾರು 35 ಲಕ್ಷ ರೂಪಾಯಿ ನಾವು ಈ ವರ್ಷ ಲಾಭ ಗಳಿಸಿದರೆ, 35 ಲಕ್ಷದಲ್ಲಿ 7% ಲಾಭಾಂಶವನ್ನು ಸರ್ವ ಸದಸ್ಯರಿಗೆ ಹಂಚಿದ್ದೇವೆ. ಜೊತೆಗೆ ಈ ಒಂದು ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೂಡ ಕೊಟ್ಟಿದ್ದೇವೆ. SLC, PUC, Kannada ಮತ್ತು ಇಂಗ್ಲಿಷ್, CBC syllabus ಹೊಂದಿದಂಥ ಮಕ್ಕಳಿಗೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ತೃತೀಯ ಬಹುಮಾನವನ್ನು ಕೊಡಲಾಗಿದೆ. ಜೊತೆಗೆ ಈ ವರ್ಷದಿಂದ ಅಕ್ಟೋಬರ್ 2 ಗಾಂಧಿ ಜಯಂತಿಯಿಂದ 3 ಲಕ್ಷ ಇದ್ದಂಥ ಸಾಲವನ್ನು 5 ಲಕ್ಷಕ್ಕೆ ಹೆಚ್ಚಿಸಿದ್ದೇವೆ. ಜೊತೆಗೆ ತಾಲೂಕಾ ಮಟ್ಟದಲ್ಲಿದ್ದಂಥ ಶಿಕ್ಷಕರ ಪತ್ತಿನ ಸಹಕಾರ ಸಂಘವನ್ನು ಜಿಲ್ಲಾ ಮಟ್ಟಕ್ಕೆ ಕೂಡ ನಾವು ಎಲ್ಲ ಸರ್ವ ಸದಸ್ಯರ ಅನುಮೋದನೆಯೊಂದಿಗೆ ಮುಂದಿನ ಅಕ್ಟೋಬರಿನಿಂದ ಜಿಲ್ಲಾ ಮಟ್ಟದ ಪತ್ತಿನ ಸಹಕಾರ ಸಂಘ ಆಗಲಿಕ್ಕೆ ನಾವು ಅನುಮೋದನೆಯನ್ನು ಪಡೆದುಕೊಂಡಿದ್ದೇವೆ. ಮೂರು, ಆರು, ಒಂಬತ್ತು ವಿದ್ಯಾರ್ಥಿಗಳು, ಒಂಬತ್ತು ಒಂಬತ್ತು ವಿವಿಧ ಶಾಲೆಗಳಿಂದ. ಕನ್ನಡದಲ್ಲಿ ಮೂರು, ಇಂಗ್ಲಿಷಲ್ಲಿ ಮೂರು ಮತ್ತು CBC ಸಿಲೆಬಸ್ಸಲ್ಲಿ ಮೂರು. ಫಸ್ಟ್, ಸೆಕೆಂಡ್, ಥರ್ಡ್ ಪ್ರತಿ ಪುರಸ್ಕಾರ. ನನ್ನ ಹೆಸರು ಪರಮೇಶ್ವರ ಓಕುಳಿ, ಅಧ್ಯಕ್ಷರು, ಗುಲ್ಬರ್ಗಾ ಪತ್ತಿನ ಸಹಕಾರ ಸಂಘ, ಕಲಬುರಗಿ.
ಕಲಬುರಗಿ ನಗರದಲ್ಲಿ 2020-26ನೇ ಸಾಲಿನ 40ನೇ ಶಿಕ್ಷಕರ ಪತ್ತಿನ ಸಹಕಾರ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ನಮ್ಮ ಪತ್ತಿನ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಿರ್ತಕ್ಕಂಥ ಪರಮೇಶ್ವರ್ ಉಕ್ಕಳಿಯವರ ಅಧ್ಯಕ್ಷತೆಯಲ್ಲಿ ಇವತ್ತ ಒಂದು ಯಶಸ್ವಿಯಾಗಿ ಇಲ್ಲಿ ಎರಡು ತರಬೇಕಂದ್ರೆ ಒಂದು ಗಣತಿ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಹಾಜರಾಗಿ ಒಂದು ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮಗೊಳಿಸಿದ್ದಾರೆ. ಮತ್ತು ಇವತ್ತ ಇಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ನುಗ್ಲಿ ಅವರು ಕೂಡ ಆಗಮಿಸಿದರು, ಬಸವರಾಜ ಮತ್ತಿಮೂಡವರು ಕೂಡ ಆಗಮಿಸಿದರು, ಬಸವರಾಜ ದೇಶಮುಖ್ ಅವರು ಕೂಡ ಆಗಮಿಸಿದರು, ಭರತರಾಜ್ ಸವಳಗಿ ಅವರು ಮತ್ತು ನಮ್ಮೆಲ್ಲ 15 ಸದಸ್ಯರ ನಿರ್ದೇಶಕ ಮಂಡಳಿ ಕೂಡ ಕೂಡಿ ಒಂದು ಒಂದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಿರ್ವಹಿಸಿದ್ವಿ.
ಮಾಡೋ ಉದ್ದೇಶ ಏನು?
ಉದ್ದೇಶ ಏನಿದೆ ಸರ್, ನಮ್ಮದು ಪತ್ತಿನ ಸಹಕಾರ ಇನ್ನೂ ಹೆಚ್ಚು ಬೆಳೆಸಬೇಕು, ಅಭಿವೃದ್ಧಿ ಮಾಡಬೇಕು. ಬೇರೆ ಬೇರೆ ಜಿಲ್ಲೆಗಳು ಕೂಡ ನಮ್ಮ ಕಲಬುರಗಿ ಜಿಲ್ಲೆ ಕೂಡ ಅತ್ಯಂತ ಉನ್ನತ ಮಟ್ಟಕ್ಕೆ ಈ ಒಂದು ಬ್ಯಾಂಕ್ ಬೆಳೆಸಬೇಕಂತ ನಮ್ಮ ಉದ್ದೇಶ ಆಗಿದೆ.
ವಿದ್ಯಾರ್ಥಿ ಪ್ರೋತ್ಸಾಹ ಕೊಡ್ಬೇಕು.
ಕೊಟ್ಟಿದ್ದೀವಿ ಸರ್, ಪ್ರೋತ್ಸಾಹಧನಗಳು ನೀಡಿದ್ದೀವಿ. ಪ್ರತಿ ವರ್ಷ ಕೊಡ್ತಾ ಇದೀವಿ, ಈ ವರ್ಷ ಕೊಟ್ಟಿದ್ದೀವಿ, ಮುಂದಿನ ಸಲ ಕೂಡ ನಮ್ಮ ಅಧ್ಯಕ್ಷರ ಅಪ್ಪಣೆ ಪಡೆದು ನಾವು ಇನ್ನೂ ಕೂಡ ಹೆಚ್ಚಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಪರಮೇಶ್ವರ್ ದೇಸಾಯಿ, ನಿರ್ದೇಶಕರು, ಪತ್ತಿನ ಸಹಕಾರಿ ಬ್ಯಾಂಕ್, ಕಲಬುರಗಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಶಿಕ್ಷಕರ ಸಹಕಾರಿ ಪತ್ತಿನ ಸಂಘದ 40ನೇ ವಾರ್ಷಿಕೋತ್ಸವ ದಿನ ಇತ್ತು. ಇವತ್ತಿನ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಪರಮೇಶ್ವರ್ ಓಕ್ಲೆ ಅಧ್ಯಕ್ಷತೆ ಹಾಗೂ ಕೃಷ್ಣಪ್ಪ ಅವರ ಒಂದು ಉಪಾಧ್ಯಕ್ಷತೆಯಲ್ಲಿ ಸರ್ವ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮ ಕೋಆಪರೇಟಿವ್ ಸೊಸೈಟಿ ಸಿಬ್ಬಂದಿಯ ಒಂದು ನೇತೃತ್ವದಲ್ಲಿ ಇವತ್ತಿನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿತು. ನಮ್ಮ ಧ್ಯೇಯ ಉದ್ದೇಶ ಒಂದೇ, ನಮ್ಮೇಲೆ ನೀವು ಆಸೆ ಮಾಡಿ ಒಂದು ಮತದಾನ ಮಾಡಿದ್ದೀರಿ. ಈ ಬ್ಯಾಂಕು ಇದು ನಿಮ್ದು, ಇದು ಹಣ ನಿಮ್ದು, ಈ ಹಣವನ್ನು ಜೋಪಾನ ಮಾಡುವಂತ ನಾವು ಕಾವಲುಗಾರರು. ಇದರ ಒಂದು ಲಾಭವನ್ನ ನಮ್ಮ ಎಲ್ಲಾ ಶಿಕ್ಷಕರಿಗೆ ದೊರಕಬೇಕು. ಹಾಗೂ ಇವತ್ತಿನ ದಿನ ಎಲ್ಲಾ ಶಿಕ್ಷಕರ ಮಕ್ಕಳ ಒಂದು ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅತಿ ಹೆಚ್ಚು ಅಂಕ ಪಡೆದಂತಹ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಯಿತು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಶಿಕ್ಷಕರ ಹಣವನ್ನು ನಾವು ಜೋಪಾನ ಮಾಡಿ ಹೆಚ್ಚಿನ ಲಾಭವನ್ನು ಮಾಡಿಕೊಟ್ಟು ನಮ್ಮ ಶಿಕ್ಷಕರ ಸಂಘಕ್ಕೆ ಒಂದು ಲಾಭವನ್ನು ತಂದು ಇದರ ಸದುಪಯೋಗ ಎಲ್ಲ ಶಿಕ್ಷಕರು ಪಡೆದುಕೊಳ್ಳಬೇಕಾಗಿ ನಾನು ವಿನಂತಿ. ನಿಮ್ಮೆಲ್ಲರ ಸಹಕಾರ ಹಾಗೂ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಿಮ್ಮೆಲ್ಲರ ಆಸೆಯಂತೆ ಈ ಒಂದು ಸಹಕಾರಿ ಪತ್ತಿನ ಸಂಘವನ್ನ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಲಾಭದಾಯಕದತ್ತ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳುತ್ತಾ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇದು ಬಿಟ್ಟು ಮತ್ತೆ ಏನೇನು ಚಟುವಟಿಕೆ ನಡೀತದೆ?
ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತೆ ಸದಸ್ಯತ್ವವನ್ನು ಮಾಡಬೇಕು ಅನ್ನೋ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಹಣದ ಲೋನ್ ಅನ್ನು ಕೊಡ್ಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ರಿಕವರಿ ಮಾಡಿ ಹೆಚ್ಚಿನ ಒಂದು ಹಣವನ್ನು ಲೋನ್ ಅಮೌಂಟ್ ಆಗಿ ನಾವು ಕೊಟ್ಟು ಶಿಕ್ಷಕರಿಗೆ ಸಹಾಯವಾಗುವಂತೆ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಒಂದು ಎಲ್ಲ ಒಂದು 15 ಜನರ ಒಂದು ತಂಡ ನಿರ್ಧಾರ ಮಾಡಿದ್ದೀವಿ. ಅದರಂತೆ ನಮ್ಮ 15 ಜನ ತಂಡ ಯಾವುದೇ ಆಸೆ ಅಪೇಕ್ಷೆ ಇಲ್ಲದೆ ಸಂಘದ ಪರವಾಗಿದ್ದೀವಿ. ನಮ್ಮ ಸಂಘದಿಂದ ಮುಂದೆ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಇನ್ನೂ ಶಿಕ್ಷಕರಿಗೆ ಹೆಚ್ಚಿನ ಮಟ್ಟದಲ್ಲಿ ಅನುಕೂಲ ಆಗುವಂತಹ ಒಂದು ಕಾರ್ಯವನ್ನು ಮಾಡ್ತೇವೆ ಅನ್ನುವಂತ ಒಂದು ವಿಶ್ವಾಸ ನಮಗಿದೆ.
ಏನ್ ಮಾಡ್ತಾರೆ?
ವಿದ್ಯಾರ್ಥಿಗಳಿಗೆ ನಾವು ಗುರುತಿಸಿ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಾ ಪುರಸ್ಕಾರ ಕೊಡುವಂತ ಒಂದು ಉದ್ದೇಶ ಇದೆ. ಅವರ ಪಾಲಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ನಾವು ಒಂದು ಪ್ರೋತ್ಸಾಹ ನೀಡುವಂತ ಕಾರ್ಯವನ್ನು ಮಾಡಲು ಎಂಬ ಹೆಜ್ಜೆಯನ್ನು ಮುಂದಿಡ್ತಾ ಇದ್ದೀವಿ. ಧನ್ಯವಾದಗಳು. ನಾನು ನಂದಿನಿ ಸನ್ಬಾಲ್, ನಿರ್ದೇಶಕರು, ಶಿಕ್ಷಕರ ಸಹಕಾರ ಪತ್ತಿನ ಸಂಘ, ಕಲಬುರಗಿ. ಧನ್ಯವಾದಗಳು.
2025-26ನೇ ಸಾಲಿನಲ್ಲಿ ಕಲಬುರಗಿ ತಾಲೂಕಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಾವುಗಳು ಚುನಾವಣೆಗೆ ಧುಮುಕಿದಾಗ ಶಿಕ್ಷಕರಿಗೆ ನಾವೆಲ್ಲ ಒಂದು ಆಶ್ವಾಸನೆ ಕೊಟ್ಟಿದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ತಾವು ನಮ್ಮೆಲ್ಲರನ್ನು ಆಯ್ಕೆ ಮಾಡಿದಾಗ ನಾವು ನಮ್ಮ ಈ ಸೊಸೈಟಿ ಉಳಿಸುವಂಥ ಕೆಲಸ, ಈ ಸೊಸೈಟಿ ಒಳತಿಗಾಗಿ ನಾವು ಹಗಲು ರಾತ್ರಿ ಶ್ರಮಪಟ್ಟು ನಮ್ಮ ಸೊಸೈಟಿ ಉಳಿಬೇಕು, ಬೆಳಿಬೇಕು, ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಲಾಭಾಂಶವನ್ನು ನಮ್ಮ ಶಿಕ್ಷಕರಿಗೆ ಹಂಚಬೇಕು ಅಂತಕ್ಕಂಥ ವಿಷಯಗಳು ಪ್ರಸ್ತಾಪಿಸಿದಾಗ ಎಲ್ಲ ಶಿಕ್ಷಕರು ಕಲಬುರಗಿ ದಕ್ಷಿಣ ಆಗಿರ್ಬೋದು, ಕಲಬುರಗಿ ಉತ್ತರ ಆಗಿರ್ಬೋದು ಮತ್ತು ಕಮಲಾಪುರ ಶಿಕ್ಷಕರು ಇಲ್ಲ ಏನೋ ಇವರು ಒಳ್ಳೆಯವರು ಅಂತಕ್ಕಂಥ ಭಾವನೆ, ಇವರೇನೋ ಕೆಲಸ ಮಾಡ್ಬೋದು, ಇವರೆಲ್ಲ ಬದಲಾವಣೆ ಮಾಡ್ಬೋದು ಅಂತಕ್ಕಂಥ ಆಸೆಯನ್ನ ಇಟ್ಕೊಂಡು ಸುಮಾರು ನಮ್ಗೆ 15 ಜನರಿಗೆ ಅವರೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಬಹುಶಃ ನಾವು 15 ಜನ ಇವತ್ತಿನ ದಿನ ಈ ಬ್ಯಾಂಕಿನ ನಿರ್ದೇಶಕರಾಗಿ, ಅದರಲ್ಲಿ ನಮ್ಮ ಪರಮೇಶ್ವರ್ ಓಕಳಿ ಅನ್ನೋರ ಅಧ್ಯಕ್ಷರಾಗಿ ಮತ್ತು ಕೃಷ್ಣಪ್ಪ ನಾಯಕರು ಉಪಾಧ್ಯಕ್ಷರಾಗಿ ಈ ಒಂದು 15 ಜನರ ನಮ್ದೇನು ತಂಡ ಆಗಿದೆ. ನಾವು ಯಾವತ್ತೂ ಯಾವುದೇ ಒಂದು ಆಸೆ ಅಥವಾ ಅಮಿಷವನ್ನ ಪಡ್ತಕ್ಕಂಥ ವ್ಯಕ್ತಿಗಳು ಅಲ್ಲ. ಏನೋ ಉದಾರ ಮನಸ್ಸಿನಿಂದ ನಮ್ಮ ಶಿಕ್ಷಕರ ಒಳಿತಿಗಾಗಿ, ಈ ಬ್ಯಾಂಕಿನ ಒಳಿತಿಗಾಗಿ ಯಾವ ರೀತಿ ಬಿಜಾಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು ಅಥವಾ ರಾಜ್ಯದ ಇತರೆ ಜಿಲ್ಲೆಗಳಲ್ಲಿ ಯಾವ ರೀತಿ ಬ್ಯಾಂಕ್ಗಳು, ನಮ್ಮ ಸಹಕಾರಿ ಪತ್ತಿನ ಸಂಘದ ಬ್ಯಾಂಕ್ಗಳು ಯಾವ ರೀತಿ ಬೆಳೀತಾ ಇವೆ ಒಂದು ಹೆಮ್ಮರವಾಗಿ, ಅದೇ ರೀತಿ ನಮ್ಮ ಈ ಒಂದು ಸೊಸೈಟಿ 1985ರಿಂದ ಸತತವಾಗಿ ಒಂದು 40ನೇ ವರ್ಷದ ಒಂದು ಮಹಾ ಏನು ಸಭೆ ಇತ್ತು. ಈ ಸಭೆಯಲ್ಲಿ ಸುಮಾರು ಜನ ಒಂದು ಮುಖ್ಯ ಅತಿಥಿಗಳಾಗಿ, ಅದು ಸ್ವಾಮೀಜಿಗಳಾಗಿರ್ಬೋದು ಅಥವಾ ನಮ್ಮ ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಗೌರವಾನ್ವಿತ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ನುಗ್ಲಿ ಅನ್ನೋರಾಗಿರ್ಬೋದು. ಬಹುಶಃ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಮುಖ್ಯ ಅತಿಥಿಗಳು ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರೇನು ಅನೇಕ ವಿಷಯಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ನುಗ್ಲಿ ಅನ್ನೋರು ಒಂದು ಮಾತು ಹೇಳಿದ್ರು, ಬಿಜಾಪುರದಾಗ ಸುಮಾರು 30,000 ಶಿಕ್ಷಕರಿಗೆ ನಾವು ಸುಮಾರು 40 ಲಕ್ಷ ಒಬ್ಬೊಬ್ಬರಿಗೆ ಲೋನ್ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಯಾಕೆ ಅದೇ ರೀತಿ ಕಲಬುರಗಿಯಲ್ಲಿ ಕೂಡ ಒಂದು ಈ ಸೊಸೈಟಿ ಈಗಾಗಲೇ ನಾವು ಕೂಡ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತ್ಯಂತ ಹಳೆಯ ಸೊಸೈಟಿ ಅಪ್ಪ ಅಂದ್ರೆ ನಮ್ಮ ಕಲಬುರಗಿ ಸೊಸೈಟಿ ರೀ. ಆದ್ರೂ ಎಲ್ಲೋ ಒಂದ್ ಕಡೆ ನಮ್ಮ ಸೊಸೈಟಿ ಹೆಮ್ಮರವಾಗಿ ಬೆಳಿಬೇಕಾಗಿತ್ತು, ಒಂದ್ ಸ್ವಲ್ಪ ಕುಂಠಿತಗೊಂಡಿತ್ತು. ಆದ್ರೂ ನಾವು 15 ಜನ ನಿರ್ದೇಶಕರು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೀವಿ. ಅಂದ್ರೆ ಎಲ್ಲಿ ಲೋಪಗಳಿವೆ, ಆ ಲೋಪಗಳನ್ನ ಯಾವ ರೀತಿ ಸರಿಪಡಿಸ್ಬೇಕು, ನಮ್ಮ ಶಿಕ್ಷಕರಿಗೆ ಸಕಾಲಕ್ಕೆ ಲೋನ್ಗಳು ಸಿಗಬೇಕು. ಮತ್ತೀಗ ಸಾಮಾನ್ಯವಾಗಿ ಒಂದು 3 ಲಕ್ಷ ಲೋನ್ ಕೊಡ್ತಾ ಇದ್ದೀವಿ. ನಾವು ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಒಂದು 5 ಲಕ್ಷ ಲೋನ್ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಆಸೆ ಆಗಿದೆ. ನಾವು ಚುನಾವಣೆಯಲ್ಲಿ ಕೂಡ ನಮ್ಮ ಶಿಕ್ಷಕರು ನಾವೆಲ್ಲ ಒಂದು ಭಾಷೆ ಕೂಡ ಕೊಟ್ಟಿದ್ದೀವಿ, ಇಲ್ಲ ನಾವು ಖಂಡಿತವಾಗಿ 5 ಲಕ್ಷ ಲೋನ್ ಕೊಡ್ತೀವಿ ಅಂತಕ್ಕಂಥ ಮಾತು ಕೂಡ ನಾವು ಹೇಳಿದ್ದೀವಿ. ಅದೇ ರೀತಿ ಬರ್ತಕ್ಕಂಥ ದಿನಗಳಲ್ಲಿ 5 ಲಕ್ಷ ಲೋನ್ ಕೊಡೋದಾಗಿರ್ಬೋದು, ನಮ್ಮ ಶಿಕ್ಷಕರ ಮಕ್ಕಳಿಗೆ ಇನ್ನೂ ಕೂಡ ಒಂದು ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡಬೇಕು, ಅವರಿಗೆ ಹೆಚ್ಚಿನ ಒಂದು ಈ ರೀತಿ ಒಂದು ಸಭೆ ಸಮಾರಂಭಗಳಲ್ಲಿ ಅವರಿಗೆ ಸನ್ಮಾನ ಮಾಡಬೇಕು ಅಂತಕ್ಕಂಥ ನಮ್ಮ ಆಸೆ ಆಗಿದೆ.
ಇವತ್ತಿನ ಈ ಒಂದು ಕಾರ್ಯಕ್ರಮ ಎಲ್ಲಾ ಶಿಕ್ಷಕರು ಜನಗಣತಿ ಇದ್ರೂ ಕೂಡ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟು ಇವತ್ತಿನ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮೆಲ್ಲರ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನ್ನ ಹೆಸರು ಉಸ್ಮಾನ್ ಬಾಷಾ, ನಿರ್ದೇಶಕರು, ಕಲಬುರಗಿ ಪತ್ತಿನ ಸಹಕಾರ ಸಂಘ, ಕಲಬುರಗಿ.